ನಮ್ಮ ಸುತ್ತಮುತ್ತಲೂ ಆರೋಗ್ಯಕರ ವಾತಾವರಣ ನಿರ್ಮಾಣ ಮಾಡಲು ಸ್ವಚ್ಛತೆ ಅಗತ್ಯ. ಗ್ರಾಮೀಣ ನೈರ್ಮಲ್ಯಕ್ಕೆ ಸಾರ್ವಜನಿಕರು ಕೈಜೋಡಿಸಬೇಕು ಎಂದು ತಹಸೀಲ್ದಾರ್ ಸುದರ್ಶನ್ ಯಾದವ್ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು.
ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಉಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬುರಮಾಕಲಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ತಾಲೂಕು ಪಂಚಾಯಿತಿ, ತಾಲೂಕು ಕಾನೂನು ಸೇವಾ ಸಮಿತಿ, ಗ್ರಾಮ ಪಂಚಾಯಿತಿ ವತಿಯಿಂದ ಆಯೋಜಿಸಲಾಗಿದ್ದ ಸ್ವಚ್ಛತಾ ಹಿ ಸೇವಾ ಅಭಿಯಾನದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಭಾಗವಹಿಸಿ ಮಾತನಾಡಿದರು. ಸುತ್ತಮುತ್ತಲಿನ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದರಿಂದ ಉತ್ತಮ ಆರೋಗ್ಯ ಕಾಯ್ದುಕೊಳ್ಳಲು ಸಾಧ್ಯ. ಪ್ರತಿಯೊಬ್ಬರೂ ಸುತ್ತಲಿನ ಪರಿಸರ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಈ ಜಾಗೃತಿ ಎಲ್ಲರಲ್ಲೂ ಬೆಳೆದಾಗ ನಗರ ಸ್ವಚ್ಛವಾಗುತ್ತದೆ ಎಂದರು.
ಈ ದಿವಸ ಬೂರುಮಾಕ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾವು ಒಂದು ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಭಾಗವಾಗಿ ನಮ್ಮ ಪ್ಯಾನಲ್ ಅಡ್ವೊಕೇಟ್ಸು ಎಲ್ಲ, ನಮ್ಮ ವಕೀಲರ ಸಂಘದ ಎಲ್ಲ ವಕೀಲರು ಮತ್ತು ಆ ಕಚೇರಿಯಿಂದ ನ್ಯಾಯಾಲಯದಿಂದ ಬಂದಿರತಕ್ಕಂಥ ಎಲ್ಲ ಸಿಬ್ಬಂದಿಯವರು, ನಮ್ಮ ತಹಶೀಲ್ದಾರ್ ಆದಿಯಾಗಿ ನಾವು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳೆಲ್ಲನೂ ವಾಟರ್ ಮ್ಯಾನ್ಗಳೆಲ್ಲ ಸೇರಿಸಿ ಈ ಒಂದು ದಿವಸ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಸ್ವಚ್ಛತಾ ಹಿ ಸೇವಾ ಅಂತ ಹೇಳ್ಬಿಟ್ಟು ಏನು ಮಾಡಬೇಕು ಅಂತಿದ್ದೀವೋ, ಪ್ರತಿ ದಿವಸ ಪ್ರತಿ ಪಂಚಾಯತಿಯಲ್ಲಿನೂ ಒಂದೊಂದು ಸ್ವಚ್ಛತೆಯನ್ನು ಮಾಡ್ತಾ ಇದೀವಿ. ಯಾವುದಾದ್ರು ಸ್ಕೂಲು, ಅಂಗನವಾಡಿ ಬಿಲ್ಡಿಂಗ್ಸು, ಹಾಸ್ಪಿಟಲ್ಸು, ಕಲ್ಯಾಣಿಗಳು, ಆ ರೀತಿ ಎಲ್ಲನೂ ಪ್ರತಿ ಒಂದು ಶನಿವಾರನೂ ಸ್ವಚ್ಛತಾ ಶನಿವಾರ ಅಂತೇಳಿ ನಾವು ಮಾಡ್ತಾ ಇದೀವಿ. ಸೊ ಇದನ್ನೆಲ್ಲ ಭಾಗವಹಿಸಿ ಈ ಸ್ಕೂಲಲ್ಲಿ ಸ್ವಲ್ಪ ಗಿಡ ಗಂಟೆಗಳೆಲ್ಲ ಜಾಸ್ತಿ ಇದ್ವು. ಸೊ ಇದನ್ನು ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಅಂದ್ಕೊಂಡ್ವಿ. ಅಂದ್ಕೊಂಡಾದ್ಮೇಲೆ ಇದನ್ನು ಕ್ಲೀನ್ ಮಾಡೋದಕ್ಕೆ ಇವತ್ತೆಲ್ಲ ಪ್ಯಾನಲ್ ಅಡ್ವೊಕೇಟ್ಸು ಮತ್ತು ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು, ವಕೀಲರು ಎಲ್ಲರೂ ಬಂದಿದ್ದಾರೆ. ಸೊ ಆದ್ದರಿಂದ ಸ್ವಚ್ಛತಾ ಇದನ್ನು ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಪ್ರತಿ ದಿವಸ ಇದನ್ನು ಮಾಡ್ತಾ ಇರ್ತೀವಿ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಕಾಗತಿ ಗ್ರಾಮ ಪಂಚಾಯತಿಯಲ್ಲಿ ಸ್ಕೂಲು ಮತ್ತು ಕಲ್ಯಾಣಿ ಎರಡನ್ನೂ ಕ್ಲೀನ್ ಮಾಡಬೇಕು ಅಂತೇಳಿ ಒಂದು ಯೋಜನೆ ಹಾಕೊಂಡಿದ್ವಿ. ನಿರಂತರವಾಗಿ ಇದು ನಡೀತಾ ಇರ್ತದೆ. ಜೊತೆಗೆ ಮಕ್ಕಳೆಲ್ಲ ಭಾಗವಹಿಸಿದ್ದಾರೆ. ಸೊ ಸ್ವಚ್ಛತೆಯೇ ಸೇವಾ, ಆ ಸೇವೆಯನ್ನು ಮಾಡೋದಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ. ಸೊ ಅದನ್ನೆಲ್ಲ ಮಾಡ್ತಾ ಇದೀವಿ. ನಮಸ್ಕಾರ.
ಏನು ಪಂಚಾಯತಿ, ತಾಲೂಕ್ ಪಂಚಾಯತಿಯ ಒಂದು ವತಿಯಿಂದ ಹಾಗೂ ನಮ್ಮ ಲಾಯರ್ಸ್ ಅಸೋಸಿಯೇಷನ್ ಕಡೆಯಿಂದ, ಬಾರ್ ಕೌನ್ಸಿಲ್ ಅವ್ರ ಕಡೆಯಿಂದ ಹಾಗೂ ಜುಡಿಷಿಯರಿ ಡಿಪಾರ್ಟ್ಮೆಂಟಿಂದ ಬಂದಿರುವಂಥ ಎಲ್ಲ ಎಂಪ್ಲಾಯೀಸು ಮತ್ತು ನಮ್ಮ ಪಂಚಾಯತಿಯಿಂದ ಪಿ ಡಿ ಒ ಆದಿಯಾಗಿ ಎಲ್ಲ ವಾಟರ್ ಮ್ಯಾನ್ಸು ಮತ್ತು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಎಲ್ಲ ಭಾಗವಹಿಸಿ ಈ ಒಂದು ಕ್ಲೀನಿಂಗ್ ಅನ್ನೋ ಒಂದು ಒಂದು ಸ್ವಚ್ಛತಾ ಹಿ ಸೇವಾ ಅನ್ನೋ ಒಂದು ಒಂದು ಏನು ಧ್ಯೇಯ ವಾಕ್ಯದ ಒಂದು ಅಡಿಯಲ್ಲಿ ಈ ಥರ ಒಂದು ಪ್ರೋಗ್ರಾಮ್ ಮಾಡ್ತಾ ಇರೋದು ತುಂಬ ಖುಷಿ ಆಯಿತು. ನಮಗೂ ಕೂಡ ಇದಕ್ಕೆ ಇನ್ವೈಟ್ ಮಾಡಿದ್ರು, ನಾವು ಕೂಡ ಬಂದಿದ್ವಿ. ಮುಂದಿನ ದಿನಗಳಲ್ಲೂ ಕೂಡ ಕೆಲವು ಇಲ್ಲಿ ಎಲ್ಲಿ ಶಾಲೆಗಳಲ್ಲಿ ಸ್ವಲ್ಪ ಈ ಥರ ಇದೆ. ಇದರಿಂದ ಇನ್ನೊಂದೇನೆಂದರೆ ಮಕ್ಕಳಿಗೂ ಕೂಡ ಈ ಥರ ನಾವು ಒಂದು ಅಧಿಕಾರಿಗಳು ಬಂದು ಇದೊಂದು ಕ್ಲೀನ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ಕೂಡ ಒಂದು ಸ್ವಚ್ಛತೆ ಮಾಡೋದ್ರ ಬಗ್ಗೆ ಒಲವು ಒಂದು ಮೂಡುತ್ತೆ. ಅದೇ ರೀತಿಯಾಗಿ ಅವರು ಕೂಡ ಸ್ವಲ್ಪ ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ತಾರೆ ಅಂತ ಒಂದು ಉದ್ದೇಶ ಇಟ್ಕೊಂಡು ಮಾಡಿರೋಂಥದ್ದು. ಮುಂದಿನ ದಿನಗಳಲ್ಲೂ ಕೂಡ ಇದನ್ನು ಕಂಟಿನ್ಯೂ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ನರಸಿಂಹಪ್ಪ, ಉಪಾಧ್ಯಕ್ಷೆ ಸವಿತಾ ಮುರಳಿ, ಬ್ಲಾಕ್ ಕಾಂಗ್ರೆಸ್ ಕಸಬಾ ಹೋಬಳಿ ನಗರ ಘಟಕ ಪರಿಶಿಷ್ಟ ಪಂಗಡ ಅಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ, ಪ್ರಮುಖ ಮುಖಂಡರಾದ ಅಶ್ವಥ್ ರೆಡ್ಡಿ, ವೆಂಕಟರೆಡ್ಡಿ, ಜೆಸಿಬಿ ಸುಭಾಷ್ ರೆಡ್ಡಿ ಮತ್ತಿತರರು ಇದ್ದರು. Aslam Pasha, M M T V news, Chintamani.